ಪಾಲನಹಳ್ಳಿ ಮಠಕ್ಕೆ ಬಳುವಳಿಯಾಗಿ ಬಂದ ಸಾವಿರಾರು ಎಕರೆ ಜಮೀನು. ಬಳುವಳಿಯಾಗಿ ಬಂದ ಜಮೀನಿನಲ್ಲಿ ಪಾಲನಹಳ್ಳಿ ಮಠದ ಮಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ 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 ಸಿದ್ದರಾಜ ಸ್ವಾಮೀಜಿ ಹಾಗೂ ಮುಖಂಡರಿಂದ ಪೂಜೆ ಸಲ್ಲಿಕೆ. ಪಾಲನಹಳ್ಳಿ ಮಠವು ಸಮಾಜಮುಖಿ ಕೆಲಸಗಳಿಗೆ ಕೇಂದ್ರಬಿಂದು. ಮೈಸೂರು ಅರಮನೆಯ ಆಸ್ಥಾನದಲ್ಲಿ 1934ರಿಂದ 1999ರವರೆಗೆ ಆಯುರ್ವೇದ ಮತ್ತು ಜ್ಯೋತಿಷ್ಯ ಸೇವೆ ಸಲ್ಲಿಸಿದ ಪಂಡಿತ ಗಂಗರಾಜು ಗುರೂಜಿಯವರಿಗೆ ಮಹಾರಾಜರಿಂದ ಬಳುವಳಿಯಾಗಿ ಬಂದಿದ್ದ ನೂರಾರು ಎಕರೆ ಭೂಮಿಯನ್ನು ಇದೀಗ ಪಾಲನಹಳ್ಳಿ ಮಠಕ್ಕೆ ಇದೇ ಆಗಸ್ಟ್ 20, 2025ನೇ ಬುಧವಾರದಂದು ಅಧಿಕೃತವಾಗಿ ಹಸ್ತಾಂತರಿಸಲಾಗಿದೆ. ಈ ಭೂಮಿಯನ್ನು ಲೋಕ ಕಲ್ಯಾಣದ ದೃಷ್ಟಿಯಿಂದ ಶಿಕ್ಷಣ, ಆರೋಗ್ಯ, ಗೋ ಸಂರಕ್ಷಣೆ, ಅನಾಥಾಶ್ರಮ ಹಾಗೂ ದೇವಸ್ಥಾನ ನಿರ್ಮಾಣ ಕಾರ್ಯಗಳಿಗೆ ಬಳಸುವಂತೆ ವಿನಂತಿಸಲಾಗಿದೆ. ಬಳುವಳಿಯಾದ ಜಮೀನಿನ ವಿವರಗಳು: ದೊಡ್ಡಬಳ್ಳಾಪುರ ತಾಲೂಕು ತೋಬಗೆರೆ ಹೋಬಳಿಯ ಮಾಗೇನಹಳ್ಳಿ ಗ್ರಾಮದಲ್ಲಿ 283 ಎಕರೆ 11 ಗುಂಟೆ, ದೇವನಹಳ್ಳಿ ತಾಲೂಕು ಕಸಬಾ ಹೋಬಳಿ ತಿಮ್ಮಸಂದ್ರ ಗ್ರಾಮದ ಸರ್ವೆ ನಂಬರ್ 19ರಲ್ಲಿ 62 ಎಕರೆ 18 ಗುಂಟೆ, ಯಲಹಂಕ ಹೋಬಳಿ ಚಿಲುಮೆಗುಂಟೆಪಾಳ್ಯದಲ್ಲಿ 59 ಎಕರೆ, ದೇವನಹಳ್ಳಿ ತಾಲೂಕು ಕಸಬಾ ಹೋಬಳಿ ಎತ್ತಿಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 43, 34, 117, 124, 92, 84 ಮತ್ತು 56ರಲ್ಲಿ ಒಟ್ಟು 72 ಎಕರೆ 8 ಗುಂಟೆ, ದೇವನಹಳ್ಳಿ ತಾಲೂಕು ಕಸಬಾ ಹೋಬಳಿ ಸಾದರಹಳ್ಳಿ ಗ್ರಾಮದ ಸರ್ವೆ ನಂಬರ್ 226ರಲ್ಲಿ 12 ಎಕರೆ, ದೇವನಹಳ್ಳಿ ತಾಲೂಕಿನ ಮಾಳಿಗೆಹಳ್ಳಿ ಗ್ರಾಮದ ಸರ್ವೆ ನಂಬರ್ 57ರ ಜಮೀನು. ಒಟ್ಟು 9 ಗ್ರಾಮಗಳಿಂದ ಸುಮಾರು 1058 ಎಕರೆ ಜಮೀನುಗಳು ಮಹಾರಾಜರಿಂದ ಬಳುವಳಿಯಾಗಿ ಬಂದದ್ದು.
ಪಂಡಿತ ಗಂಗರಾಜು ಗುರೂಜಿಯವರ ಪತ್ನಿ ಮತ್ತು ಮಗಳು ಪಾಲನಹಳ್ಳಿ ಮಠಕ್ಕೆ ಬಳುವಳಿಯಾಗಿ ನೀಡಿದ್ದಾರೆ. ಈ ಜಮೀನನ್ನು ಸ್ವೀಕರಿಸಿದ ಪಾಲನಹಳ್ಳಿ ಮಠಾಧ್ಯಕ್ಷರು ಹಾಗೂ ಸಂಸ್ಥಾಪಕರಾದ ಡಾಕ್ಟರ್ ಶ್ರೀ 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 ಸಿದ್ದರಾಜು ಸ್ವಾಮಿಗಳು ಸಂತಸ ವ್ಯಕ್ತಪಡಿಸಿ ಮಾತನಾಡಿದರು. ಇದು ಗಂಗರಾಜು ಗುರೂಜಿಯವರ ಪಾವನ ಪರಂಪರೆ. ಈ ಭೂಮಿಯನ್ನು ನಾವು ಧಾರ್ಮಿಕ ಶಕ್ತಿ ಹಾಗೂ ಸಮಾಜ ಸೇವೆಗೆ ಬಳಸುವಂತಹ ದೈವಿ ವರವಾಗಿ ಭಾವಿಸುತ್ತೇವೆ. ಲೋಕ ಕಲ್ಯಾಣಕ್ಕಾಗಿ ಶಿಕ್ಷಣ ಸಂಸ್ಥೆಗಳು, ಆಸ್ಪತ್ರೆಗಳು, ಗೋಶಾಲೆಗಳು, ಅನಾಥಾಶ್ರಮಗಳು ಮತ್ತು ದೇವಾಲಯಗಳ ನಿರ್ಮಾಣ ಕಾರ್ಯಕ್ಕೆ ಈ ಭೂಮಿಯನ್ನು ಸಂಪೂರ್ಣವಾಗಿ ಮೀಸಲಿಡುತ್ತೇವೆ. ಇದು ನಮ್ಮ ಜವಾಬ್ದಾರಿಯೂ ಆಗಿದೆ, ದೈವಿ ಸೇವೆಯೂ ಆಗಿದೆ. ಗಂಗರಾಜು ಗುರೂಜಿಯವರು ತಮ್ಮ ಜೀವನದಲ್ಲಿ ರಸವಿದ್ಯೆ, ಕಾಳಿ ಉಪಾಸನೆ, ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಪರಿಣಿತಿ ಹೊಂದಿ ಶಿಷ್ಯರಿಗೆ ದೀಕ್ಷೆ ನೀಡಿದವರು. ಇಂದು ಅವರ ಬಳುವಳಿಯಾದ ಜಮೀನು ಪಾಲನಹಳ್ಳಿ ಮಠಕ್ಕೆ ಬಂದಿರುವುದು ಆ ಪರಂಪರೆಯ ಮುಂದುವರಿಕೆಯ ಸೂಚಕವಾಗಿದೆ. ಮುಂದಿನ ದಿನಗಳಲ್ಲಿ ಪಾಲನಹಳ್ಳಿ ಮಠವು ಸಮಾಜಮುಖಿ ಚಟುವಟಿಕೆಗಳಿಗೆ ಕೇಂದ್ರ ಬಿಂದುವಾಗಿ ಬೆಳೆಯಲಿದೆ ಎಂಬ ನಂಬಿಕೆ ಇದೆ ಎಂದು ತಿಳಿಸಿದರು.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಈ ಒಂದು ಶುಭವಾದ ಈ ಸಂದರ್ಭದಲ್ಲಿ ನಮ್ಮ ಭಾರತೀಯ ಅಚ್ಚುಕಟ್ಟಿದ ವ್ಯಾಖ್ಯಾನದ ಒಂದು ಶುಭವಾದ ಸಂದೇಶದಲ್ಲಿ ಪ್ರಾಕೃತಿಕ ನಿಘಂಟುಗಳ ಶಕ್ತಿಗಳನ್ನು ಒಕ್ಕೂಟಗಳಲ್ಲಿ ಇದು ಒಂದು ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಜರುಗಿಸಲೆಂದು ಗರುಡಾಚಾರ್ಯರವರು ಅವರ ಕುಟುಂಬದ ಮೂಲ ನಿವಾಸಿಗಳೆಲ್ಲರೂ ಕೂಡ ಭದ್ರತಾನಿಂದದಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಅವರ ಸಕುಟುಂಬವರೆಲ್ಲರೂ ಕೂಡ ಸೇರಿ ಈ ಒಂದು ಸ್ಥಾನದಲ್ಲಿ ಅನೇಕ ನಾರಾಯಣ ಸ್ವಾಮಿ ಕುಟುಂಬ, ಅನೇಕ ಕುಟುಂಬಗಳಿದ್ದಾವೆ. ಈ ಕುಟುಂಬದ ಒಂದು ಮಧ್ಯಸ್ಥಿಕೆಯಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಶಿಕ್ಷಣ, ಆಧ್ಯಾತ್ಮ ಮತ್ತು ದೇವಾಲಯದ ಅಭಿವೃದ್ಧಿ, ಮುಖ್ಯವಾಗಿ ಭಾರತೀಯ ಸಂಪ್ರದಾಯದ ಗೋ ಸಂರಕ್ಷಣೆ, ದೈವತ್ವಗಳ ಶಕ್ತಿಗಳ ಕೂಟಗಳ ಒಕ್ಕೂಟಗಳ ಸಾಂಕೇತ ಮಂಡಲಗಳನ್ನು ಸ್ಥಾಪಿಸುವುದಕ್ಕೋಸ್ಕರವಾಗಿ ಹಿಂದೆ ಪಂಡಿತ್ ಗಂಗರಾಜು ಗುರೂಜಿಯವರು ಕರಾರುವಿನ ಮೇರೆಗೆ ಅವರ ಕುಟುಂಬ ವರ್ಗದವರು ಹಿಂದೆ ಬಗುಳಿಕೆಯಾಗಿ ಮೈಸೂರು ಸಂಸ್ಥಾನದಿಂದ ಪಡೆದುಕೊಂಡಂತಹ ಆಸ್ತಿ ಇದು. ಅನೇಕ ಕಾನೂನಿನ ಸುವ್ಯವಸ್ಥೆಯಲ್ಲಿ ಇನ್ನುವಷ್ಟು ದಾಖಲಾತಿಗಳ ಸೂಕ್ತವಾದಂತಹ ಸಾನ್ನಿಧ್ಯವನ್ನು ತಲುಪಿ ಅನಂತರ ನಾವೆಲ್ಲರೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಸಾಮೂಹಿಕವಾಗಿ ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಜರುಗಿಸುವುದಕ್ಕೆ ಎಲ್ಲರೂ ಕೂಡ ಬಾಧ್ಯರಾಗಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು, ಎಲ್ಲ ಭಕ್ತವೃಂದದವರು ಎಲ್ಲರೂ ಸೇರಿ ಒಂದು ಕೈಕರ್ಯಕ್ಕೆ ಇವತ್ತು ಭಾಜನರಾಗಿದ್ದೀವಿ. ಭಗವಂತ ಪ್ರಕೃತಿ ಎಲ್ಲರಿಗೂ ಕೂಡ ಸರ್ವತೋಮುಖ ಪೂರ್ಣಚಂದ್ರಸಂ ಸಭಾ ಸಪ್ತಂಗ ಲಕ್ಷಣ ಎಂಬತಕ್ಕಂಥ ಆಧಾರದನುಗುಣವಾಗಿ ಸರ್ವೇ ಜನಂ ಸುಖಿನಂ ಭವಂತು ಎಂಬತಕ್ಕಂತಹ ಆಶ್ರಯದಲ್ಲಿ ಎಲ್ಲರಿಗೂ ಒಳಿತಾಗಲಿ ಅಂತ ನಾವು ನೀವೆಲ್ಲರೂ ಕೂಡ ಆಶಿಸೋಣ.
ಪ್ರಮುಖವಾಗಿ ಕುಮಾರ್ ಅವರು ಮತ್ತು ನಮ್ಮ ಎಸ್ ಅವರು ಎಲ್ಲರೂ ಕೂಡ, ಅವ್ರದ್ದು ಕೂಡ ಚಾರಿಟಿ ಟ್ರಸ್ಟ್ ಕೂಡ ಇದೆ. ಈಗಾಗಲೇ ಗೋಸ್ಥಾಪನೆ ಮತ್ತು ಅನೇಕ ದೈವ ಮಂದಿರಗಳು ಪೂರ್ವಜರು ಒಂದು ಭಾರತೀಯ ಸಂಪ್ರದಾಯದ ಪ್ರಸಿದ್ಧಿ ಉಳಿಯಲಿ ಅಂತ ಅನುವು ಮಾಡಿಕೊಟ್ಟಿದ್ದಾರೆ. ಅದಕ್ಕೆಲ್ಲವೂ ಕೂಡ ನಾವು ನಾಶವಾಗದಂತೆ ಯಾವುದೋ ಪೂರ್ವಜನ್ಮದ ಅನುಬಂಧ ಇರುತ್ತೆ, ಅನುಬಂಧ ಇಲ್ಲದೆ ಏನೂ ಆಗಲ್ಲ. ಹಾಗಾಗಿ ಎಲ್ಲರ ಒಕ್ಕೂಟಗಳ ಒಂದು ಔನ್ನಡದಲ್ಲಿ ನಾವು ಮಾನವರು ಯಾರು ಶಾಶ್ವತ ಇಲ್ಲ. ಪೃಥ್ವಿಗೆ ಬಂದ ಮೇಲೆ ಒಂದಿಷ್ಟು ಪರೋಪಕಾರ ಮಿದಂ ಶರೀರ ಅಂತಕ್ಕಂಥ ವ್ಯಾಖ್ಯಾನದ ಸಿದ್ಧಾಂತದ ಮೇರೆಗೆ ನಾವೆಲ್ಲರೂ ಕೂಡ ಈ ಒಂದು ಕ್ಷೇತ್ರವನ್ನು ಬೆಳೆಸ್ಕೊಂಡು ಇಲ್ಲೇನು ಜನಸೇವೆ ಮಾಡಬೇಕಾಗಿದೆಯೋ ಅದನ್ನು ಮಾಡುವುದಕ್ಕೆ ಎಲ್ಲರೂ ಕೂಡ ಜೊತೆಗೂಡಿ ಮಾಡ್ತಕ್ಕಂತಹ ಒಂದು ಸಂಪ್ರದಾಯದ ಭಾರತೀಯ ಸಂಸ್ಕೃತಿ ಉಳಿಯಲಿ ಅಂತಕ್ಕದ್ದು ಆಶಿಸುವ.
ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇಂದು ಶುಭ ದಿನ. ಈ ಶುಭ ಸಂದರ್ಭದಲ್ಲಿ ಮೈಸೂರಿನ ಅಪ್ಪಾಜಿಯವರು, ಗಂಗರಾಜ ಅಪ್ಪಾಜಿಯವರು 283 ಎಕರೆಯನ್ನು ಪಾಲನಹಳ್ಳಿ ಮಠಕ್ಕೆ ದಾನವಾಗಿ ಕೊಟ್ಟಿದ್ದಾರೆ. ಈ ದಾನವಾಗಿ ಕೊಟ್ಟಿರ್ತಕ್ಕಂಥ ಈ ಜಮೀನಿನಲ್ಲಿ ಆಯುರ್ವೇದ ಸಂಶೋಧನಾ ಕೇಂದ್ರ, ಆಯುರ್ವೇದ ಔಷಧಿವನ ಇತ್ಯಾದಿಗಳನ್ನು ಅದನ್ನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಇದು ಗಂಗರಾಜ ಅಪ್ಪಾಜಿಯವರ ಒಂದು ಕನಸಾಗಿತ್ತು. ಹಾಗಾಗಿ ಅವರ ಪತ್ನಿಯವರು ಮತ್ತು ಮಕ್ಕಳು, ಮಗಳು ಸೇರಿ ಇದನ್ನು ಪಾಲನಹಳ್ಳಿ ಮಠಕ್ಕೆ ದಾನವಾಗಿ ಕೊಟ್ಟಿರೋದ್ರಿಂದ ನಾವು ಈ ದಿವಸ ಒಂದು ಪೂಜೆ ಕೈಂಕರ್ಯವನ್ನು ಕೈಗೊಂಡಿದ್ದೇವೆ. ಈ ಒಂದು ಕೈಂಕರ್ಯದ ಸಲುವಾಗಿ ಈ ಸೇರಿರ್ತಕ್ಕಂಥ ಸುತ್ತಮುತ್ತಲ ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರು ಕೂಡ ಇದಕ್ಕೆ ಕೈ ಜೋಡಿಸಿದ್ದಾರೆ. ಇದು ಉತ್ತರೋತ್ತರವಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ನಾನು ಪೂಜ್ಯ ಸ್ವಾಮೀಜಿಯವ್ರನ್ನ ಬೇಡ್ಕೊಂಡು ಅವರ ಆಶೋತ್ತರಗಳೆಲ್ಲ ಈಡೇರಲಿ ಅಂತ ಹೇಳ್ಬಿಟ್ಟು ನಾನು ಹೇಳ್ಬಿಟ್ಟು ನಾನೆಲ್ಲ ಮುಗಿಸ್ತೇನೆ. ನಮಸ್ಕಾರ.
ಪೂಜಾ ಕೈಂಕರ್ಯ ಹಾಗೂ ಭೂಸ್ವಾಧೀನ ಸಮಾರಂಭದಲ್ಲಿ ಪಾಲ್ಗೊಂಡ ಗಣ್ಯರುಗಳು ಡಾಕ್ಟರ್ ಶ್ರೀ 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 ಸಿದ್ದರಾಜ ಸ್ವಾಮಿಗಳು, ಮಠಾಧ್ಯಕ್ಷರು ಮತ್ತು ಸಂಸ್ಥಾಪಕರು, ಪಾಲನಹಳ್ಳಿ ಮಠ, CA Shivappa, Shri Muneshwara ಸ್ವಾಮಿ ದಾಸೋಮಠ ಸಂಸ್ಥಾಪಕ, ಚಿಮ್ಮನಹಳ್ಳಿ, ಎಂ ನಾರಾಯಣಸ್ವಾಮಿ, ಮಾಜಿ ಪುರಸಭಾಧ್ಯಕ್ಷರು, ದೇವನಹಳ್ಳಿ ಹಾಗೂ ರಾಜ್ಯ ಮಟ್ಟದ ಜಾಗೃತ ಸಮಿತಿ ಸದಸ್ಯರು, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆ, ಮಹದೇವಪ್ಪ, ಅಧ್ಯಕ್ಷರು, ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ, ವಿಶ್ವನಾಥ್, ಭಗವತಿ ದೇವಿ ಟೆಂಪಲ್ ಟ್ರಸ್ಟಿ, ಬೆಳಗುಂಬ, ಜಗನ್ನಾಥ್, ಜಿಲ್ಲಾ ಅಧ್ಯಕ್ಷರು, ಬಿಜೆಪಿ ಯುವ ಮೋರ್ಚಾ ಬೆಂಗಳೂರು ದಕ್ಷಿಣ, ರಾಘವೇಂದ್ರ, ಕಾರ್ಯದರ್ಶಿ, ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆ, ಮೋಟಗಾನಹಳ್ಳಿ, ಗಂಗರಾಜು, ಬಿಜೆಪಿ ಮುಖಂಡರು, ನಾಸ್ತೀಮನಹಳ್ಳಿ, ವೇಣು, ಕಾಂಗ್ರೆಸ್ ಮುಖಂಡರು, ವಿಜಯಪುರ, ವಿಶ್ವ, ಬೆಂಗಳೂರು, ST Prajwal, ಕಾರ್ಯದರ್ಶಿ, ಶ್ರೀ ಮುನೇಶ್ವರ ಗುರುಕುಲ ವಿದ್ಯಾಮಂದಿರ, ಚಿಮ್ಮನಹಳ್ಳಿ, ತೇಜಾರಾವ್, ಬೆಂಗಳೂರು, ಶ್ರೀನಿವಾಸಮೂರ್ತಿ, ಅಧ್ಯಕ್ಷರು, ಸಮೃದ್ಧಿ ಶಿಕ್ಷಣ ಸಂಸ್ಥೆ, ನಾರಾಯಣಸ್ವಾಮಿ, ಅಧ್ಯಕ್ಷರು, MDCS Tobagere, Mallayya Chikkamadanahalli ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಹಾಜರಿದ್ದರು.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ ವಿಶ್ವವಾಹಿನಿ ನ್ಯೂಸ್ ಕನ್ನಡ.